ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಸನಾತನ ಧರ್ಮದಲ್ಲಿ ಪಿತೃಪಕ್ಷದ ಮಹತ್ವವನ್ನು ಪುರಾತನ ಕಾಲದಿಂದಲೂ ಬಹಳ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ಅವಧಿಯು ಪೂರ್ವಜರ ಸ್ಮರಣೆ ಮತ್ತು ಅವರ ಆತ್ಮಗಳ ಶಾಂತಿಗಾಗಿ ಮೀಸಲಾಗಿರುತ್ತದೆ. ಪಿತೃಪಕ್ಷದ ಸಮಯದಲ್ಲಿ ನಮ್ಮ ಪೂರ್ವಜರು ಪಿತೃಲೋಕದಿಂದ ಭೂಮಿಗೆ ಬರುತ್ತಾರೆ ಮತ್ತು ತಮ್ಮ ವಂಶದವರು ಮಾಡುವ ಶ್ರಾದ್ದ, Tarpana ಮತ್ತು ಊಟದಿಂದ ಅವರು ಸಂತೋಷದಿಂದ ತೃಪ್ತರಾಗುತ್ತಾರೆ ಎಂದು ನಂಬಲಾಗಿದೆ. ಈ ಸಮಯದಲ್ಲಿ ಪೂರ್ವಜರ ಆಶೀರ್ವಾದ ಪಡೆಯಲು ಸರಿಯಾದ ಶ್ರಾದ್ದ ಮಾಡುವುದು, ಬ್ರಾಹ್ಮಣರಿಗೆ ಊಟ ನೀಡುವುದು ಮತ್ತು ಎಲ್ಲ ಜೀವಿಗಳನ್ನು ಗೌರವಿಸುವುದು ತುಂಬ ಮುಖ್ಯ. ವಿಶೇಷವಾಗಿ ಮನೆಯ ಬಳಿ ಹಸು, ನಾಯಿ ಅಥವಾ ಕಾಗೆ ಬಂದರೆ ಅವುಗಳನ್ನು ಪೂರ್ವಜರ ಸಂಕೇತವೆಂದು ಪರಿಗಣಿಸಲಾಗುತ್ತದೆ ಮತ್ತು ಅವುಗಳನ್ನು ಗೌರವಿಸುವುದು ಬಹಳ ಶುಭಕರವಾಗಿದೆ. ಪೂರ್ವಜರು ಸಂತೋಷಪಟ್ಟರೆ ಮನೆಯಲ್ಲಿ ಸುಖ, ಶಾಂತಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂದು ನಂಬಲಾಗಿದೆ. ಪಿತೃಪಕ್ಷದಲ್ಲಿ ಕೆಲವು ಪ್ರಾಣಿಗಳು ಮನೆಗೆ ಬಂದರೆ ನಮಗೆ ಪ್ರಮುಖ ಸೂಚನೆಗಳು ಸಿಗುತ್ತವೆ. ಈ ವಿಷಯದ ಬಗ್ಗೆ ಭಗವಾನ್ ಶ್ರೀಕೃಷ್ಣನು ಗರುಡನಿಗೆ ಯಾವ ಪ್ರಮುಖ ಜ್ಞಾನವನ್ನು ನೀಡಿದ್ದಾರೆಂದು ತಿಳಿಯೋಣ. ಒಮ್ಮೆ ಪಕ್ಷಿರಾಜ ಗರುಡನು ತನ್ನ ಮನಸ್ಸಿನಲ್ಲಿದ್ದ ಕೆಲವು ಪ್ರಶ್ನೆಗಳೊಂದಿಗೆ ಆಕಾಶ ಮಾರ್ಗವಾಗಿ ಹಾರುತ್ತಾ ಶ್ರೀಕೃಷ್ಣನನ್ನು ಭೇಟಿ ಮಾಡಲು ದ್ವಾರಕಾ ನಗರಕ್ಕೆ ಬರುತ್ತಾನೆ. ಗರುಡನು ಬರುವುದನ್ನು ನೋಡಿ ಭಗವಾನ್ ಶ್ರೀಕೃಷ್ಣನು ಅವನನ್ನು ಸ್ವಾಗತಿಸಿ ಹೀಗೆ ಹೇಳುತ್ತಾರೆ, ಗರುಡ, ಇಂದು ಯಾವ ಕಾರಣಕ್ಕಾಗಿ ನೀನು ದ್ವಾರಕೆಗೆ ಬಂದಿದ್ದೀಯಾ ಎಂದು ಕೇಳುತ್ತಾರೆ. ಆಗ ಗರುಡನು ಗೌರವದಿಂದ ನಮಸ್ಕರಿಸಿ, ಪ್ರಭು, ನಾನು ನಿಮ್ಮನ್ನು ಒಂದು ಪ್ರಮುಖ ಪ್ರಶ್ನೆ ಕೇಳಲು ಬಂದಿದ್ದೇನೆ. ಪ್ರಭು, ಪಿತೃಪಕ್ಷದಲ್ಲಿ ಎಲ್ಲ ಪೂರ್ವಜರು ಭೂಮಿಗೆ ಬರುತ್ತಾರೆ ಎಂದು ನಾನು ಕೇಳಿದ್ದೇನೆ. ದಯವಿಟ್ಟು ನನಗೆ ತಿಳಿಸಿ, ಪೂರ್ವಜರನ್ನು ಹೇಗೆ ಸಂತೋಷಪಡಿಸಬೇಕು ಮತ್ತು ಅವರು ಯಾವ ರೂಪದಲ್ಲಿ ಮನೆಗೆ ಬರುತ್ತಾರೆ ಎಂದು ಕೇಳುತ್ತಾನೆ. ಆಗ ಶ್ರೀಕೃಷ್ಣನು ಪ್ರೀತಿಯಿಂದ ನಗುತ್ತಾ ಗರುಡನಿಗೆ ಹೇಳುತ್ತಾರೆ, ಗರುಡ, ಪಿತೃಪಕ್ಷವು ಪೂರ್ವಜರ ಆತ್ಮಗಳಿಗೆ ಶಾಂತಿ ಮತ್ತು ತೃಪ್ತಿ ನೀಡುವ ಪವಿತ್ರ ಸಮಯ. ಈ ಸಮಯದಲ್ಲಿ ಮನುಷ್ಯರ ಪೂರ್ವಜರು ಹಲವು ರೂಪಗಳಲ್ಲಿ ಭೂಮಿಗೆ ಬರುತ್ತಾರೆ. ಅವರು ವಿಶೇಷವಾಗಿ ಪ್ರಾಣಿಗಳ ರೂಪವನ್ನು ಧರಿಸುತ್ತಾರೆ. ಉದಾಹರಣೆಗೆ ನಾಯಿ, ಹಸು, ಕಾಗೆ ಮತ್ತು ಇತರ ಪಕ್ಷಿಗಳು. ಇವುಗಳಿಗೆ ಗೌರವದಿಂದ ಆಹಾರ ನೀಡುವುದು ಮತ್ತು ಅವುಗಳನ್ನು ಗೌರವಿಸುವುದು ಪೂರ್ವಜರನ್ನು ತೃಪ್ತಿಪಡಿಸಲು ಉತ್ತಮ ಉಪಾಯ ಎಂದು ಶ್ರೀಕೃಷ್ಣನು ಹೇಳುತ್ತಾರೆ. ಆಗ ಗರುಡನು ಶ್ರೀಕೃಷ್ಣನ ಮಾತುಗಳನ್ನು ಗಮನದಿಂದ ಕೇಳಿ ಆಗ ಗರುಡನು ಹೇಳುತ್ತಾನೆ, ಪ್ರಭು, ನನಗೆ ಇನ್ನೂ ಸ್ಪಷ್ಟವಾಗಿ ಹೇಳಿ, ಪೂರ್ವಜರು ಏಕೆ ಮತ್ತು ಹೇಗೆ ಈ ರೂಪಗಳಲ್ಲಿ ಬರುತ್ತಾರೆ? ಅವರನ್ನು ಸಂತೋಷಪಡಿಸಲು ಮನುಷ್ಯರು ಏನು ಮಾಡಬೇಕು ಎಂದು ಕೇಳುತ್ತಾನೆ. ಗರುಡನ ಆಸಕ್ತಿಯನ್ನು ಅರ್ಥ ಮಾಡಿಕೊಂಡು ಭಗವಾನ್ ಶ್ರೀಕೃಷ್ಣನು ಹೇಳುತ್ತಾರೆ, ಗರುಡ, ಈ ವಿಷಯವು ಬಹಳ ಪ್ರಮುಖವಾದದ್ದು. ನೀನು ಸರಿಯಾದ ಪ್ರಶ್ನೆಯನ್ನೇ ಕೇಳಿದ್ದೀಯ. ಈ ಪ್ರಶ್ನೆಗೆ ಉತ್ತರಿಸುವ ಮೊದಲು ನಾನು ನಿನಗೆ ಒಂದು ಪುರಾತನ ಕಥೆಯನ್ನು ಹೇಳುತ್ತೇನೆ. ಈ ಕಥೆಯನ್ನು ಕೇಳಿದರೆ ನಿನ್ನ ಎಲ್ಲ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತದೆ. ಗರುಡ, ಯಾವ ಮನುಷ್ಯನು ಈ ಕಥೆಯನ್ನು ಕೇಳುತ್ತಾನೋ ಅವನ ಎಲ್ಲ ದೋಷಗಳು ನಾಶವಾಗುತ್ತವೆ ಮತ್ತು ಅವನ ಪೂರ್ವಜರ ಆಶೀರ್ವಾದ ದೊರೆಯುತ್ತದೆ. ಆದ್ದರಿಂದ ನೀನು ಈ ಕಥೆಯನ್ನು ಗಮನವಿಟ್ಟು ಕೇಳು ಮತ್ತು ಇದರ ಪ್ರಚಾರ ಮಾಡು ಎಂದು ಹೇಳುತ್ತಾರೆ. ಆಗ ಗರುಡನು ಹೇಳುತ್ತಾನೆ, ಪ್ರಭು, ದಯವಿಟ್ಟು ನನಗೆ ಆ ಕಥೆಯನ್ನು ಹೇಳಿ. ನಾನು ಈ ಕಥೆಯನ್ನು ಪೂರ್ತಿಯಾಗಿ ಕೇಳುತ್ತೇನೆ ಮತ್ತು ಇದರ ಪ್ರಚಾರ ಮಾಡುತ್ತೇನೆ ಎಂದು ಹೇಳುತ್ತಾನೆ. ಆಗ ಭಗವಾನ್ ಶ್ರೀಕೃಷ್ಣನು ಗರುಡನಿಗೆ ಹೇಳಲು ಪ್ರಾರಂಭಿಸುತ್ತಾರೆ. ವೀಕ್ಷಕರೇ, ಕಥೆಯನ್ನು ಹೇಳುವುದಕ್ಕಿಂತ ಮೊದಲು ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ನಿಮಗೆ ಇಷ್ಟವಾದ ದೇವರಿನ ಹೆಸರನ್ನು ಬರೆದು ದೇವರಿಗೆ ನಿಮ್ಮ ಕೃತಜ್ಞತೆಯನ್ನು ಹೇಳಿ. ಈಗ ಕತೆಗೆ ಬರೋಣ. ಭಗವಾನ್ ಶ್ರೀಕೃಷ್ಣನು ಗರುಡನಿಗೆ ಹೇಳುತ್ತಾರೆ, ಗರುಡ, ಬಹಳ ಕಾಲದ ಹಿಂದೆ ವಿರಕ್ತಪುರ ಎಂಬ ಒಂದು ದೊಡ್ಡ ಮತ್ತು ಪವಿತ್ರ ನಗರವಿತ್ತು. ಆ ನಗರದಲ್ಲಿ ಶ್ರಾವಣಕುಮಾರ ಎಂಬ ಧರ್ಮನಿಷ್ಠ ಬ್ರಾಹ್ಮಣ ವಾಸವಾಗಿದ್ದನು. ಶ್ರಾವಣಕುಮಾರನು ಭಗವಾನ್ ವಿಷ್ಣುವಿನ ಪರಮ ಭಕ್ತನಾಗಿದ್ದನು ಮತ್ತು ಅವನ ಜೀವನವು ಭಗವಂತನ ಸೇವೆ ಹಾಗೂ ವೇದಗಳ ಅಧ್ಯಯನದಲ್ಲಿ ಕಳೆಯುತ್ತಿತ್ತು. ಅವನ ಹೆಂಡತಿಯ ಹೆಸರು ರೇವತಿ. ಅವಳು ಒಳ್ಳೆಯ ಮತ್ತು ಧಾರ್ಮಿಕ ಸ್ವಭಾವದವಳಾಗಿದ್ದರೂ ಕೆಲವೊಮ್ಮೆ ತಪ್ಪು ಏನಾದರೂ ನಡೆದರೆ ಕೋಪಗೊಳ್ಳುತ್ತಿದ್ದಳು. ಆ ಇಬ್ಬರು ದಂಪತಿಗಳು ತಮ್ಮ ಸರಳ ಜೀವನದಿಂದ ಸಂತೋಷವಾಗಿದ್ದರು. ನಗರದ ಜನ ಅವರನ್ನು ಆದರ್ಶ ದಂಪತಿಗಳು ಎಂದು ಕರೆಯುತ್ತಿದ್ದರು. ಅವರ ಜೀವನ ಸುಖ ಮತ್ತು ಸಮೃದ್ಧಿಯಿಂದ ಕೂಡಿತ್ತು ಮತ್ತು ಅವರಿಗೆ ಯಾವುದೇ ಕೊರತೆ ಇರಲಿಲ್ಲ. ಆದರೆ ಒಂದು ದಿನ ಅವರು ತಮ್ಮ ಪೂರ್ವಜರಿಗೆ ಮಾಡಿದ ಅವಮಾನದಿಂದ ಅನೇಕ ದುಃಖಗಳನ್ನು ಅನುಭವಿಸಬೇಕಾಯಿತು. ಶ್ರೀಕೃಷ್ಣನು ಹೇಳುತ್ತಾರೆ, ಗರುಡ, ಮುಂದಿನ ಕತೆ ಕೇಳು. ಆ ಬ್ರಾಹ್ಮಣ ಮತ್ತು ಅವನ ಹೆಂಡತಿ ತಮ್ಮ ಪೂರ್ವಜರಿಗೆ ಹೇಗೆ ಅವಮಾನ ಮಾಡಿ ಅದಕ್ಕೆ ಯಾವ ಶಿಕ್ಷೆಯನ್ನು ಪಡೆದರು ಎಂದು ನಾನು ನಿನಗೆ ಹೇಳುತ್ತೇನೆ. ಒಮ್ಮೆ ಪಿತೃಪಕ್ಷವು ಬಂದಿತು. ಆಗ ಆ ಬ್ರಾಹ್ಮಣ ಮತ್ತು ಅವನ ಹೆಂಡತಿ ತಮ್ಮ ಪೂರ್ವಜರ ಶಾಂತಿಗಾಗಿ ಅನೇಕ ಕೆಲಸಗಳನ್ನು ಮಾಡಿದರು. ಗರುಡ, ಪಿತೃಪಕ್ಷವು ನಮ್ಮ ಪೂರ್ವಜರು ಪಿತೃಲೋಕದಿಂದ ಭೂಮಿಗೆ ಬರುವ ಸಮಯ. ಈ ಸಮಯದಲ್ಲಿ ವಿಶೇಷವಾಗಿ ಹಸು, ನಾಯಿ ಮತ್ತು ಕಾಗೆಯಂತಹ ಪ್ರಾಣಿಗಳು ಮನೆಗೆ ಬರುವುದು ಬಹಳ ಶುಭವೆಂದು ಪರಿಗಣಿಸಲಾಗುತ್ತದೆ. ಈ ಜೀವಿಗಳ ರೂಪದಲ್ಲಿ ನಮ್ಮ ಪೂರ್ವಜರು ಬರುತ್ತಾರೆ ಮತ್ತು ಅವರಿಗೆ ತೃಪ್ತಿಯಾದರೆ ಅವರ ಆಶೀರ್ವಾದ ನಮ್ಮ ಜೀವನವನ್ನು ಸುಖ ಮತ್ತು ಸಮೃದ್ಧಿಯಿಂದ ತುಂಬುತ್ತದೆ ಎಂದು ಹೇಳಲಾಗುತ್ತದೆ. ಆ ಬ್ರಾಹ್ಮಣ ಶ್ರಾವಣಕುಮಾರ ಮತ್ತು ಅವನ ಹೆಂಡತಿ ರೇವತಿ ಕೂಡ ಈ ಪಿತೃಪಕ್ಷದಲ್ಲಿ ಶ್ರಾದ್ದವನ್ನು ಆಯೋಜಿಸಿದರು. ಆಗ ಆ ಶ್ರಾವಣನು ಬ್ರಾಹ್ಮಣರನ್ನು ಕರೆದನು. ರೇವತಿಯು ಬಹಳ ಕಷ್ಟಪಟ್ಟು ಅನೇಕ ಅಡುಗೆಗಳನ್ನು ಮಾಡಿದಳು. ಪಾಯಸ, ಪೂರಿ ಮತ್ತು ಸಿಹಿ ತಿಂಡಿಗಳ ಪರಿಮಳ ಇಡೀ ಮನೆಯಲ್ಲಿ ಹರಡಿತು. ಶ್ರಾದ್ದದ ದಿನದ ವಾತಾವರಣ ಗಂಭೀರವಾಗಿತ್ತು ಮತ್ತು ಯಾವುದೇ ತಪ್ಪು ಆಗದಂತೆ ಎಲ್ಲದರ ಬಗ್ಗೆಯೂ ಗಮನ ನೀಡಲಾಗುತ್ತಿತ್ತು. ಆದರೆ ಸಂಜೆಯ ಸಮಯದಲ್ಲಿ ಶ್ರಾವಣನು ತನ್ನ ಪೂರ್ವಜರನ್ನು ಸಂತೋಷಪಡಿಸಲು ವಿಧಿಪೂರ್ವಕವಾಗಿ ತರ್ಪಣದ ಕೆಲಸವನ್ನು ಪ್ರಾರಂಭಿಸಿದನು. ಆಗ ಹಠಾತ್ತಾಗಿ ಒಂದು ಹಸಿದ ನಾಯಿ ಅವರ ಬಾಗಿಲ ಬಳಿ ಬಂದು ನಿಂತಿತು. ಅದು ಬಾಯಾರಿಕೆ ಮತ್ತು ಹಸಿವಿನಿಂದ ಬಳಲುತ್ತಿತ್ತು ಮತ್ತು ಮನೆಯ ಒಳಗೆ ನೋಡುತ್ತಿತ್ತು. ಅದರ ಕಣ್ಣುಗಳಲ್ಲಿ ಒಂದು ವಿಚಿತ್ರ ಕರುಣೆ ಇತ್ತು. ಯಾರಾದರೂ ಸಹಾಯ ಮಾಡಬಹುದು ಎಂಬ ಆಸೆಯಿಂದ ಬಂದಂತೆ ಇತ್ತು. ಆ ನಾಯಿ ಬಾಗಿಲಲ್ಲಿ ನಿಂತು ಆಹಾರಕ್ಕಾಗಿ ನಿರೀಕ್ಷಿಸುತ್ತಿತ್ತು. ಆ ನಾಯಿ ಶ್ರಾವಣಕುಮಾರನ ಪೂರ್ವಜರಲ್ಲಿ ಒಬ್ಬನಾಗಿದ್ದನು. ಅವನು ಆಹಾರದ ಆಸೆಯಿಂದ ಅವನ ಬಾಗಿಲಿಗೆ ಬಂದಿದ್ದನು. ಆಗ ಶ್ರಾವಣಕುಮಾರನ ಹೆಂಡತಿ ರೇವತಿ ಸಂಜೆಯ ಪೂಜೆಗೆ ತಯಾರಿ ಮಾಡುತ್ತಿದ್ದಾಗ ಹಸಿವಿನಿಂದ ಬಳಲುತ್ತಿದ್ದ ನಾಯಿಯೊಂದು ಆಹಾರಕ್ಕಾಗಿ ಬಾಗಿಲಲ್ಲಿ ನಿಂತಿರುವುದನ್ನು ನೋಡಿದಳು. ಆ ನಾಯಿಯನ್ನು ನೋಡಿದ ತಕ್ಷಣ ರೇವತಿಗೆ ಕೋಪ ಬಂತು. ಅವಳು ತನ್ನ ಗಂಡನನ್ನು ಕೂಗಿ, ನೋಡಿ ಸ್ವಾಮಿ, ಈ ನಾಯಿ ಎಲ್ಲಿಂದ ಬಂದಿದೆ? ದಯವಿಟ್ಟು ಇದನ್ನು ಬೇಗ ಇಲ್ಲಿಂದ ಓಡಿಸಿ. ಇಂದು ಶ್ರಾದ್ದದ ದಿನ ಮತ್ತು ಇದು ಇಲ್ಲಿ ಇರಬಾರದು. ಇದು ಆಹಾರವನ್ನು ಮುಟ್ಟಿದರೆ ಅಶುದ್ಧವಾಗುತ್ತದೆ. ಆದ್ದರಿಂದ ನೀವು ಹೋಗಿ ಆ ನಾಯಿಯನ್ನು ಮನೆಯಿಂದ ಓಡಿಸಿ ಎಂದು ಹೇಳುತ್ತಾಳೆ. ಆಗ ಆ ಬ್ರಾಹ್ಮಣನು ಬೇಗನೆ ಆ ನಾಯಿಯ ಬಳಿ ಹೋಗಿ ಅದನ್ನು ಓಡಿಸಲು ಪ್ರಾರಂಭಿಸಿದನು. ಅವನು ಆ ನಾಯಿ ಹಸಿದಿದೆ ಮತ್ತು ಏನಾದರೂ ತಿನ್ನಲು ಕೇಳುತ್ತಿದೆ ಎಂದು ಗಮನಿಸಲಿಲ್ಲ. ಆ ಬ್ರಾಹ್ಮಣನಿಗೆ ಆ ನಾಯಿಯ ಮೇಲೆ ಸ್ವಲ್ಪವೂ ದಯೆ ಬರಲಿಲ್ಲ ಮತ್ತು ಅದನ್ನು ಓಡಿಸಿದನು. ಆ ನಾಯಿ ಆ ಬ್ರಾಹ್ಮಣನ ಪೂರ್ವಜನು. ಅವನು ತನ್ನ ಕುಟುಂಬದವರಿಂದ ಶ್ರಾದ್ದದ ಊಟ ಸಿಗಬಹುದು ಎಂದು ಆಸೆ ಇಟ್ಟಿಕೊಂಡು ಅವರ ಮನೆ ಬಾಗಿಲಿಗೆ ಬಂದಿದ್ದನು. ಆದರೆ ಆ ಬ್ರಾಹ್ಮಣನು ಅದನ್ನು ಅವಮಾನಿಸಿ ಓಡಿಸಿದನು. ಆ ನಾಯಿ ದುಃಖದಿಂದ ಹಿಂದಿರುಗಿತು. ಅದರ ಮನಸ್ಸಿಗೆ ತುಂಬ ನೋವಾಗಿತ್ತು. ನಾಯಿ ಹೋದ ಸ್ವಲ್ಪ ಸಮಯದ ನಂತರ ಒಂದು ಹಸು ಆ ಬ್ರಾಹ್ಮಣನ ಮನೆಯ ಮುಂದೆ ಬಂದಿತು. ಆ ಹಸು ಕೂಡ ಅದೇ ಬ್ರಾಹ್ಮಣನ ಪೂರ್ವಜಳಾಗಿದ್ದಳು. ಅದರ ಕಣ್ಣುಗಳಲ್ಲಿಯೂ ಆಸೆ ಇತ್ತು ಮತ್ತು ಅದು ಕೂಡ ಹಸಿವಿನಿಂದ ಬಳಲುತ್ತಾ ಆ ಬ್ರಾಹ್ಮಣನ ಬಾಗಿಲಿಗೆ ಬಂದಿತು. ಆದರೆ ರೇವತಿ ಆ ಹಸುವನ್ನು ತನ್ನ ಬಾಗಿಲಲ್ಲಿ ನಿಂತಿರುವುದನ್ನು ನೋಡಿದ ತಕ್ಷಣ ಕೋಪಗೊಂಡು ತನ್ನ ಗಂಡನಿಗೆ ಹೇಳುತ್ತಾಳೆ, ಈಗ ಈ ಹಸು ಕೂಡ ಬಂದಿದೆ, ಇದಕ್ಕೆ ಖಂಡಿತವಾಗಿ ಆಹಾರ ಬೇಕು. ನೀವು ಬೇಗ ಇದನ್ನು ಇಲ್ಲಿಂದ ಓಡಿಸಿ, ಇಲ್ಲದಿದ್ದರೆ ಇದು ಪಾತ್ರೆಗಳಲ್ಲಿ ಬಾಯಿ ಹಾಕಿ ನೀರನ್ನು ಕುಡಿದು ಅಶುದ್ಧ ಮಾಡುತ್ತದೆ. ನಮಗೆ ತುಂಬ ಕೆಲಸ ಇದೆ ಮತ್ತು ಇದಕ್ಕೆ ಆಹಾರ ಕೊಡಲು ನಮಗೆ ಸಮಯವಿಲ್ಲ ಎಂದು ಹೇಳುತ್ತಾಳೆ. ಆಗ ಆ ಬ್ರಾಹ್ಮಣನು ತನ್ನ ಹೆಂಡತಿಗೆ ಹೀಗೆ ಹೇಳುತ್ತಾನೆ, ಇದು ಹಸು, ಈ ಬಡಪಾಯಿಗೆ ಸ್ವಲ್ಪ ಆಹಾರ ಕೊಡೋಣ ಎಂದು ಹೇಳುತ್ತಾನೆ. ಅದಕ್ಕೆ ರೇವತಿ ಹೇಳುತ್ತಾಳೆ, ನಮ್ಮ ಮನೆಗೆ ಈಗ ಅತಿಥಿಗಳು ಬರುತ್ತಾರೆ. ನಾವು ಇದಕ್ಕೆ ಊಟ ಕೊಟ್ಟರೆ ಅತಿಥಿಗಳಿಗೆ ಏನು ಉಳಿಯುತ್ತದೆ? ಇದಕ್ಕೆ ನಾವು ನಾಳೆ ಊಟ ಹಾಕೋಣ, ಈಗ ಸಮಯವಿಲ್ಲ. ಆದ್ದರಿಂದ ನೀವು ಇದನ್ನು ಬೇಗ ಇಲ್ಲಿಂದ ಓಡಿಸಿ ಎಂದು ಹೇಳುತ್ತಾಳೆ. ಆಗ ಆ ಬ್ರಾಹ್ಮಣನು ಬಾಗಿಲಿಗೆ ಬಂದ. ಆ ಹಸುವನ್ನು ಸಹ ಅವಮಾನಿಸಿ ಮನೆಯಿಂದ ಹೊರಹಾಕಿದನು. ತನ್ನ ಬಾಗಿಲಿಗೆ ತನ್ನ ಪೂರ್ವಜರೇ ಹಸುವಿನ ರೂಪದಲ್ಲಿ ಬಂದಿದ್ದಾರೆ ಎಂದು ಅವನಿಗೆ ಗೊತ್ತಿರಲಿಲ್ಲ. ಆದರೆ ಆ ಅಜ್ಞಾನಿ ಮತ್ತು ಮೂರ್ಖ ಬ್ರಾಹ್ಮಣನು ಏನನ್ನೂ ಯೋಚಿಸದೆ ಆ ಹಸುವನ್ನು ಹೊರಹಾಕಿದನು. ಆ ಹಸು ತನ್ನ ಕುಟುಂಬದವರಿಂದ ಆಹಾರ ತಿನ್ನಲು ಬಂದಿತ್ತು. ಆದರೆ ಈಗ ಅವಳು ಕೂಡ ಆಹಾರ ಪಡೆಯದೆ ನಿಧಾನವಾಗಿ ಅಲ್ಲಿಂದ ಹೊರಟು ಹೋದಳು. ಅವಳ ಕಣ್ಣುಗಳಲ್ಲಿ ಅವಮಾನ ಮತ್ತು ದುಃಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಹಸು ಹೋದ ನಂತರ ಕೆಲವು ಕಾಗೆಗಳು ಆ ಬ್ರಾಹ್ಮಣನ ಮನೆಯ ಮುಂದೆ ಹಾರಿ ಬಂದವು. ಆ ಕಾಗೆಗಳೆಲ್ಲ ಆ ಬ್ರಾಹ್ಮಣನ ಪೂರ್ವಜರೇ ಆಗಿದ್ದರು. ತಮ್ಮ ಕುಟುಂಬದವರು ಮಾಡಿದ ಶ್ರಾದ್ದದ ಊಟ ತಿಂದು ತೃಪ್ತಿ ಪಡೆಯಲು ಅವು ಬಂದಿದ್ದವು. ಮನೆಯ ಮುಂದೆ ಕುಳಿತಿದ್ದ ಕಾಗೆಗಳನ್ನು ನೋಡಿ ಬ್ರಾಹ್ಮಣನು ಕೋಪಗೊಂಡು ಏನನ್ನೂ ನೀಡದೆ ಅವುಗಳನ್ನು ಅಲ್ಲಿಂದ ಓಡಿಸಿದನು. ಅವುಗಳಿಗೆ ಯಾವುದೇ ಅಡುಗೆಯನ್ನು ಬಡಿಸಲಿಲ್ಲ. ಆ ಎಲ್ಲ ಕಾಗೆಗಳು ಕೂಡ ದುಃಖ ಮತ್ತು ನಿರಾಸೆಯಿಂದ ತಮ್ಮ ಅದೃಷ್ಟವನ್ನು ದೂಷಿಸುತ್ತಾ ಅಲ್ಲಿಂದ ಹಿಂದಿರುಗಿದವು. ಈ ರೀತಿ ಬ್ರಾಹ್ಮಣನು ತನ್ನ ಮನೆಗೆ ಬಂದ ಎಲ್ಲ ಪೂರ್ವಜರನ್ನು ಅವಮಾನಿಸಿದನು. ಅವರಿಗೆ ಆಹಾರ ನೀಡದೆ ಅವಮಾನಿಸಿ ಓಡಿಸಿದನು. ಈ ಮೂರು ಪ್ರಾಣಿಗಳನ್ನು ಅವಮಾನಿಸಿದ್ದರಿಂದ ಶ್ರಾವಣಕುಮಾರನ ಮೇಲೆ ಗೊತ್ತಿಲ್ಲದಂತೆಯೇ ಪಿತೃದೋಷದ ಭಾರ ಹೆಚ್ಚಾಯಿತು. ಆದರೆ ಅವನಿಗೆ ತನ್ನ ಈ ಪಾಪದ ಬಗ್ಗೆ ಯಾವುದೇ ಅರಿವಿರಲಿಲ್ಲ. ನಂತರ ಅವರು ಮನೆಗೆ ಬಂದ ಬ್ರಾಹ್ಮಣರನ್ನು ಪ್ರೀತಿಯಿಂದ ಸ್ವಾಗತಿಸಿ ಊಟ ಬಡಿಸಿದರು. ಅನೇಕ ಬಗೆಯ ಊಟ ಮಾಡಿ ಆ ಎಲ್ಲ ಬ್ರಾಹ್ಮಣರು ಸಂತೋಷಗೊಂಡರು ಮತ್ತು ಅವರು ಆ ಶ್ರಾವಣಕುಮಾರನಿಗೆ ಮತ್ತು ಅವನ ಹೆಂಡತಿಗೆ ಆಶೀರ್ವಾದ ನೀಡಿದರು. ಶ್ರಾವಣಕುಮಾರನು ಎಲ್ಲ ಬ್ರಾಹ್ಮಣರಿಗೆ ಅನ್ನ ಮತ್ತು ಬಟ್ಟೆಗಳನ್ನು ದಾನ ಮಾಡಿ ಅವರನ್ನು ಗೌರವದಿಂದ ಕಳುಹಿಸಿಕೊಟ್ಟನು. ಇತ್ತ ತಮ್ಮ ಮನೆಯವರಿಂದ ಅವಮಾನಿತರಾದ ನಾಯಿ, ಹಸು ಮತ್ತು ಕಾಗೆಗಳು ಗ್ರಾಮದ ಹೊರಗಿದ್ದ ದೊಡ್ಡ ಅರಳಿ ಮರದ ಬಳಿ ಸೇರಿಕೊಂಡವು. ಅವರ ಹೃದಯದಲ್ಲಿ ಅವಮಾನ ಮತ್ತು ನಿರಾಸೆಯ ಆಳವಾದ ನೆರಳು ಇತ್ತು. ಅವರೆಲ್ಲರೂ ದುಃಖಿತ ಮನಸ್ಸಿನಿಂದ ಪರಸ್ಪರ ಮಾತನಾಡಿಕೊಳ್ಳಲು ಪ್ರಾರಂಭಿಸಿದರು. ಎಲ್ಲರೂ ತಮ್ಮ ತಮ್ಮ ದುಃಖವನ್ನು ಹೇಳಿಕೊಳ್ಳತೊಡಗಿದರು. ಮೊದಲು ಆ ನಾಯಿ ಬಹಳ ದುಃಖದ ಧ್ವನಿಯಲ್ಲಿ ಹೇಳಿತು, ನಾನು ಹಿಂದಿನ ಜನ್ಮದಲ್ಲಿ ಈ ಬ್ರಾಹ್ಮಣನ ತಂದೆಯಾಗಿದ್ದೆ. ನನ್ನ ಹೆಸರು ವಸಿಷ್ಠ. ಇಂದು ನಾನು ನನ್ನ ಮಗನು ಮಾಡುವ ಶ್ರಾದ್ದದ ಊಟವನ್ನು ಸಂತೋಷದಿಂದ ಸ್ವೀಕರಿಸಲು ಬಂದಿದ್ದೆ. ನನ್ನ ಜೀವನದಲ್ಲಿ ಅವನನ್ನು ಬೆಳೆಸಲು ನಾನು ಎಷ್ಟು ಕಷ್ಟಪಟ್ಟಿದ್ದೇನೆ, ಎಷ್ಟು ಪ್ರೀತಿಯಿಂದ ನೋಡಿಕೊಂಡಿದ್ದೇನೆ. ಆದರೆ ಇಂದು ನಾನು ಅವನ ಮನೆಗೆ ಊಟಕ್ಕಾಗಿ ಹೋದಾಗ ನಾನು ಅವನಿಗೆ ಅನೇಕ ರೀತಿಯ ಸೂಚನೆಗಳನ್ನು ಕೊಟ್ಟರೂ ಅವನು ಅವುಗಳನ್ನು ಗಮನಿಸದೆ ನನ್ನನ್ನು ಒಬ್ಬ ಅಪರಿಚಿತನಂತೆ ಓಡಿಸಿದನು. ಇಂದು ನನ್ನ ಮಗನು ನನ್ನನ್ನೇ ಅವಮಾನಿಸಿ ನನ್ನ ಆತ್ಮಕ್ಕೆ ಶಾಂತಿ ನೀಡದೆ ಓಡಿಸಿದನು. ಇದೇ ಕಾರಣಕ್ಕೆ ನನಗೆ ತುಂಬ ದುಃಖವಾಗಿದೆ ಎಂದು ಹೇಳಿತು. ನಂತರ ಆ ಹಸು ತನ್ನ ನೋವನ್ನು ವ್ಯಕ್ತಪಡಿಸಲು ಪ್ರಾರಂಭಿಸಿತು. ಆ ಹಸು ಹೇಳಿತು, ನಾನು ಹಿಂದಿನ ಜನ್ಮದಲ್ಲಿ ಈ ಬ್ರಾಹ್ಮಣನ ತಾಯಿಯಾಗಿದ್ದೆ. ನನ್ನ ಹೆಸರು ಸುಕನ್ಯಾ. ನಾನು ನನ್ನ ಹಾಲಿನಿಂದ ಅವನನ್ನು ಪೋಷಿಸಿದೆ. ಅವನಿಗಾಗಿ ಎಷ್ಟು ರಾತ್ರಿಗಳು ಎಚ್ಚರವಾಗಿದ್ದೆ. ಆದರೆ ಇಂದು ಅವನು ನನ್ನನ್ನು ತೃಪ್ತಿಪಡಿಸುವ ಬದಲು ಅವಮಾನಿಸಿದನು. ಇಂದು ನಾನು ನನ್ನ ಮಗನಿಂದ ಸ್ವಲ್ಪ ಆಹಾರ ಪಡೆಯಲು ಬಂದಾಗ ನಾನು ನನ್ನ ಮಗನಿಗೆ ಅನೇಕ ರೀತಿಯ ಸೂಚನೆಗಳನ್ನು ನೀಡಿದೆ. ಆದರೆ ಅವನು ಆ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಮತ್ತು ನನ್ನ ಮಗ ಮತ್ತು ಸೊಸೆ ನನ್ನನ್ನು ಅವಮಾನಿಸಿ ಓಡಿಸಿದರು. ಇದೇ ಕಾರಣಕ್ಕೆ ನನಗೆ ತುಂಬ ಬೇಸರ ಮತ್ತು ದುಃಖವಾಗಿದೆ ಎಂದು ಹೇಳಿತು. ಹಸುವಿನ ನಂತರ ಕಾಗೆಗಳು ಮಾತನಾಡಲು ಪ್ರಾರಂಭಿಸಿದವು. ನಾವು ಅವನ ಪೂರ್ವಜರು. ನಾನು ಅವನ ಅಜ್ಜ ದೇವೇಂದ್ರ ಮತ್ತು ಇವರು ನನ್ನ ಸಹೋದರರು. ನಾವು ಶ್ರಾದ್ದದ ಸಮಯದಲ್ಲಿ ಪೂರ್ವಜರ ರೂಪದಲ್ಲಿ ಬಂದಿದ್ದೇವೆ. ಆದರೆ ಅವನು ನಮಗೆ ಯಾವುದೇ ಗೌರವ ನೀಡಲಿಲ್ಲ. ನಮ್ಮ ಹಸುವನ್ನು ನಿರ್ಲಕ್ಷಿಸಿ ನಮ್ಮನ್ನು ಓಡಿಸಿದನು. ಆದ್ದರಿಂದ ನಾವು ಕೂಡ ನಮ್ಮವರ ಕೈಯಿಂದ ಅವಮಾನಿತರಾಗಿ ಮತ್ತು ತೃಪ್ತಿಯಿಲ್ಲದೆ ಹಿಂದಿರುಗುತ್ತಿದ್ದೇವೆ ಎಂದು ಹೇಳಿದವು. ಹೀಗೆ ಆ ಮೂವರು ಪ್ರಾಣಿಗಳು ತಮ್ಮ ನೋವನ್ನು ಒಬ್ಬರಿಗೊಬ್ಬರು ಹೇಳಿಕೊಂಡು ತಮ್ಮ ಅವಮಾನದ ಅನುಭವವನ್ನು ಹಂಚಿಕೊಳ್ಳುತ್ತಾ ದುಃಖದಿಂದ ಅಲ್ಲಿಂದ ಹೊರಟು ಹೋದವು. ಶ್ರವಣಕುಮಾರನ ಎಲ್ಲ ಪೂರ್ವಜರು Pitru Paksha ದಲ್ಲಿ ಅವನಿಂದ ಬೇಸರಗೊಂಡು ದುಃಖಿತರಾಗಿ ಹಿಂದಿರುಗಿದ ಕೂಡಲೇ ಆ ಬ್ರಾಹ್ಮಣನಿಗೆ ಭಯಂಕರವಾದ Pitru Dosha ತಗುಲಿತು. ಕಥೆಯನ್ನು ಹೇಳುತ್ತಿದ್ದ ಶ್ರೀಕೃಷ್ಣನು ಹೇಳುತ್ತಾರೆ, ಗರುಡ, ಒಬ್ಬ ಮನುಷ್ಯನು ತನ್ನ ಬಾಗಿಲಿಗೆ ಬಂದ ಪೂರ್ವಜರನ್ನು ಅತೃಪ್ತಿಗೊಳಿಸಿದರೆ, ಅವರನ್ನು ಅವಮಾನಿಸಿದರೆ ಅವನು ಖಂಡಿತವಾಗಿಯೂ Pitru Dosha ವನ್ನು ಎದುರಿಸಬೇಕಾಗುತ್ತದೆ. Pitru Dosha ದ ಪ್ರಭಾವದಿಂದ ಮನುಷ್ಯನ ಜೀವನದಲ್ಲಿ ಅನೇಕ ಕಷ್ಟಗಳು ಬರುತ್ತವೆ. ತನ್ನ ಪೂರ್ವಜರನ್ನು ಅವಮಾನಿಸಿದ್ದರಿಂದ ಶ್ರಾವಣಕುಮಾರನ ಜೀವನದಲ್ಲಿ ಕಷ್ಟಗಳ ರಾಶಿ ಬರಲಿದ್ದವು. ಆದರೆ ಅವನಿಗೆ ಇನ್ನೂ ಈ ವಿಷಯದ ಬಗ್ಗೆ ಅರಿವಿರಲಿಲ್ಲ. ಶ್ರಾವಣಕುಮಾರನ ಮೇಲೆ ಪಿತೃದೋಷದ ಪರಿಣಾಮ ತಕ್ಷಣ ಕಾಣತೊಡಗಿತು. ಅವರ ಮನೆಯಲ್ಲಿ ನಿರಂತರವಾಗಿ ಕಷ್ಟಗಳು ಬರತೊಡಗಿದವು. ಮೊದಲು ಅವನ ದೇಹದಲ್ಲಿ ವಿಚಿತ್ರ ರೋಗಗಳು ಕಾಣಿಸಿಕೊಂಡವು. ಅವನ ಆರೋಗ್ಯ ಹದಗೆಟ್ಟಿತು ಮತ್ತು ಪ್ರತಿದಿನ ಅವನು ದುರ್ಬಲನಾಗುತ್ತಿದ್ದನು. ರೇವತಿ ಕೂಡ ಈ ವಿಷಯದಿಂದ ತೊಂದರೆಗೊಳಗಾಗುತ್ತಿದ್ದಳು. ಒಂದು ದಿನ ಅವಳು ಚಿಂತೆಯಿಂದ ಕೇಳಿದಳು, ಸ್ವಾಮಿ, ಇದು ಏಕೆ ಹೀಗಾಗುತ್ತಿದೆ? ಮನೆಯಲ್ಲಿ ಸುಖಶಾಂತಿ ಇಲ್ಲ. ಪ್ರತಿದಿನ ಏನಾದರೂ ಹೊಸ ಕಷ್ಟ ಬರುತ್ತದೆ. ನಾವು ಏನಾದರೂ ಪಾಪ ಮಾಡಿದ್ದೇವೆಯೇ ಎಂದು ಕೇಳುತ್ತಾಳೆ. ಆಗ ಶ್ರಾವಣಕುಮಾರನು ದುಃಖಿತ ಮನಸ್ಸಿನಿಂದ ಅವಳಿಗೆ ಹೇಳುತ್ತಾನೆ, ಪ್ರಿಯೆ, ನಾವು ಯಾವ ಪಾಪದ ಫಲವನ್ನು ಅನುಭವಿಸುತ್ತಿದ್ದೇವೋ ಎಂದು ಗೊತ್ತಿಲ್ಲ. ನಿಸ್ಸಂದೇಹವಾಗಿ ನಾನು ಏನೋ ತಪ್ಪು ಮಾಡಿದ್ದೇನೆ. ಆದ್ದರಿಂದ ದೇವರುಗಳು ನಮ್ಮ ಮೇಲೆ ಕೋಪಗೊಂಡಿದ್ದಾರೆ ಎಂದು ಅವನು ಹೇಳುತ್ತಾನೆ. ಕೆಲವು ದಿನಗಳ ನಂತರ ರೇವತಿ ಗರ್ಭಿಣಿಯಾಗುತ್ತಾಳೆ. ಆದರೆ ಕೆಲವೇ ತಿಂಗಳಲ್ಲಿ ಅವಳಿಗೆ ಗರ್ಭಪಾತವಾಯಿತು. ಇದರಿಂದ ಆ ದಂಪತಿಗಳು ತುಂಬ ದುಃಖಪಟ್ಟರು ಮತ್ತು ಹೆದರಿಕೊಂಡರು. ರೇವತಿ ತನ್ನ ಗಂಡನಿಗೆ ಕೇಳಿದಳು, ಸ್ವಾಮಿ, ಶ್ರಾದ್ದ ಪಕ್ಷದಲ್ಲಿ ನಮ್ಮಿಂದ ಯಾವುದಾದರೂ ತಪ್ಪು ಆಗಿದೆಯೇ? ನಮ್ಮಿಂದ ಪಿತೃದೇವತೆಗಳು ಅತೃಪ್ತರಾಗಿದ್ದಾರೆಯೇ? ಈ ಎಲ್ಲ ದೋಷಗಳು ನನಗೆ ಪಿತೃದೋಷದಂತೆ ಕಾಣುತ್ತಿವೆ ಎಂದು ಹೇಳುತ್ತಾಳೆ. ಆಗ ಶ್ರಾವಣಕುಮಾರನು ಕೂಡ, ನನಗೆ ಗೊತ್ತಿಲ್ಲ ರೇವತಿ, ನಾವು ಶ್ರಾದ್ದವನ್ನು ಪೂರ್ಣ ವಿಧಿವಿಧಾನದಿಂದ ಮಾಡಿದ್ದೇವೆ. ಆದರೂ ನಮಗೆ ಈ ಕಷ್ಟ ಏಕೆ ಬರುತ್ತಿದೆ ಎಂದು ಯೋಚಿಸಿದನು. ಇದಾದ ನಂತರ ಅವರ ಆಸ್ತಿ ನಿಧಾನವಾಗಿ ನಾಶವಾಗತೊಡಗಿತು. ವ್ಯಾಪಾರ ನಿಂತು ಹೋಯಿತು ಮತ್ತು ಸಾಲದ ಭಾರ ಹೆಚ್ಚಾಯಿತು. ಮನೆಯಲ್ಲಿ ದಿನೇ ದಿನೇ ನೆಮ್ಮದಿ ಇಲ್ಲದಂತಾಯಿತು. ಎಲ್ಲೆಡೆಯೂ ನಿರಾಸೆ ಮತ್ತು ಕಷ್ಟಗಳು ತುಂಬಿಕೊಂಡವು. ಮನೆಯಲ್ಲಿ ಹೆಚ್ಚಿದ ತೊಂದರೆ ಮತ್ತು ಸಂಕಟಗಳಿಂದಾಗಿ ಅವರಿಬ್ಬರು ದುಃಖಿತರಾದರು. ಅವರ ಮನಸ್ಸಿನಲ್ಲಿ ಒಂದು ಬಗೆಯ ಭಯ ಉಂಟಾಯಿತು ಮತ್ತು ಅವರು ಯಾವುದೇ ಒಳ್ಳೆಯ ಕೆಲಸವನ್ನು ಮಾಡಲು ಹೆದರಿದರು. ಒಂದು ದಿನ ರೇವತಿ ತನ್ನ ಗಂಡನಿಗೆ ಹೇಳುತ್ತಾಳೆ, ಸ್ವಾಮಿ, ನಮ್ಮ ಜೀವನದಲ್ಲಿ ಈ ದುಃಖ ಏಕೆ ಬಂದಿತು? ದಯವಿಟ್ಟು ನೀವು ಯಾರಾದರೂ ದೊಡ್ಡ ಋಷಿಯ ಹತ್ತಿರ ಹೋಗಿ ಈ ಸಮಸ್ಯೆಗೆ ಪರಿಹಾರ ಕೇಳಿ. ಇಲ್ಲದಿದ್ದರೆ ನಮ್ಮ ಎಲ್ಲವೂ ನಾಶವಾಗುತ್ತದೆ ಎಂದು ಹೇಳುತ್ತಾಳೆ. ಕೊನೆಗೆ ಒಂದು ದಿನ ಶ್ರಾವಣಕುಮಾರನು ಒಂದು ನಿರ್ಧಾರಕ್ಕೆ ಬರುತ್ತಾನೆ. ಅವನು ಒಬ್ಬ ಜ್ಞಾನಿ ಋಷಿಯ ಬಳಿ ಹೋಗಿ ತನ್ನ ಸಮಸ್ಯೆಗೆ ಪರಿಹಾರ ಕೇಳಲು ಬಯಸಿದನು. ನಗರದ ದಕ್ಷಿಣದಲ್ಲಿ ಒಂದು ಪ್ರಸಿದ್ಧ ಆಶ್ರಮವಿತ್ತು. ಅಲ್ಲಿ ಮಹರ್ಷಿ ಅಗಸ್ತ್ಯರು ವಾಸವಾಗಿದ್ದರು. ಶ್ರಾವಣಕುಮಾರನು ಆ ಋಷಿಯ ಆಶ್ರಮಕ್ಕೆ ತಲುಪಿದನು. ಅಲ್ಲಿಗೆ ತಲುಪಿ ಅಗಸ್ತ್ಯರಿಗೆ ನಮಸ್ಕರಿಸುತ್ತಾನೆ. ಆಗ ಅಗಸ್ತ್ಯರು ಹೇಳುತ್ತಾರೆ, ಮಗು, ನೀನು ಬಹಳ ದುಃಖಿತ ಮತ್ತು ಚಿಂತಿತನಾಗಿ ಕಾಣುತ್ತಿದ್ದೀಯಾ. ನಿನ್ನ ದುಃಖಕ್ಕೆ ಏನು ಕಾರಣ ಎಂದು ಕೇಳಿದರು. ಆಗ ಶ್ರಾವಣಕುಮಾರನು ತನ್ನ ತಲೆ ಬಗ್ಗಿಸಿ ವಿನಮ್ರ ಸ್ವರದಲ್ಲಿ ಹೇಳುತ್ತಾನೆ, ಸ್ವಾಮಿ, ನಾನು ಅನೇಕ ಕಷ್ಟಗಳಿಂದ ಸುತ್ತುವರೆದಿದ್ದೇನೆ. ಮೊದಲು ನಮ್ಮ ಜೀವನ ಸುಖಮಯವಾಗಿತ್ತು. ಆದರೆ ಈಗ ನಮ್ಮ ಮೇಲೆ ನಿರಂತರವಾಗಿ ಕಷ್ಟಗಳು ಬರುತ್ತಿವೆ. ನಾವು ಜೀವನದಲ್ಲಿ ಎಂದಿಗೂ ಯಾವುದೇ ಪಾಪ ಮಾಡಿಲ್ಲ, ಎಂದಿಗೂ ಯಾವುದೇ ಅಶುಭ ಕೆಲಸ ಮಾಡಿಲ್ಲ. ಆದರೂ ನಮ್ಮ ಮೇಲೆ ಹಠಾತ್ತಾಗಿ ಈ ಸಂಕಟ ಏಕೆ ಬಂದಿದೆ? ನನ್ನ ಹೆಂಡತಿಯ ಗರ್ಭವು ನಾಶವಾಗಿದೆ ಮತ್ತು ನಮ್ಮ ಸಂಪತ್ತು ಕೂಡ ನಾಶವಾಗಿದೆ. ದಯವಿಟ್ಟು ನೀವು ನಮಗೆ ಮಾರ್ಗದರ್ಶನ ಮಾಡಿ ಮತ್ತು ನಮ್ಮಿಂದ ಯಾವ ಪಾಪ ಆಗಿದೆ ಮತ್ತು ಅದಕ್ಕೆ ಪ್ರಾಯಶ್ಚಿತ್ತ ಹೇಗೆ ಮಾಡಬೇಕು ಎಂದು ಹೇಳಿ ಎಂದು ಕೇಳಿದನು. ಆಗ ಅಗಸ್ತ್ಯರು ಹೇಳುತ್ತಾರೆ, ಸರಿ ಮಗು, ನಾನು ಧ್ಯಾನ ಮಾಡಿ ನಿನ್ನಿಂದ ಯಾವ ಪಾಪವಾಗಿದೆ ಎಂದು ನೋಡುತ್ತೇನೆ. ನಂತರ ಮಹರ್ಷಿ ಅಗಸ್ತ್ಯರು ಕಣ್ಣು ಮುಚ್ಚಿ ಆಳವಾದ ಧ್ಯಾನಕ್ಕೆ ಹೋದರು. ಅವರು ಶ್ರಾವಣಕುಮಾರನ ಜೀವನ ಮತ್ತು ಅವನ ಕರ್ಮಗಳನ್ನು ತಮ್ಮ ದಿವ್ಯದೃಷ್ಟಿಯಿಂದ ನೋಡಿದರು. ಸ್ವಲ್ಪ ಸಮಯದ ನಂತರ ಅವರು ಕಣ್ಣು ತೆರೆದು ಗಂಭೀರವಾಗಿ ಹೇಳಿದರು, ಮಗು, ನಿನ್ನ ದುಃಖಕ್ಕೆ ಕಾರಣ ಪಿತೃದೋಷ. ಇದರ ಅರ್ಥ ನೀನು ಪೂರ್ವಜರನ್ನು ಬೇಸರಗೊಳಿಸಿದ್ದೀಯ. ಪಿತೃಪಕ್ಷದ ದಿನಗಳಲ್ಲಿ ನಿನ್ನ ಪೂರ್ವಜರು ಹಸು, ಕಾಗೆ ಮತ್ತು ನಾಯಿಯ ರೂಪದಲ್ಲಿ ನಿನ್ನ ಮನೆಗೆ ಬಂದಿದ್ದರು. ಆದರೆ ನೀನು ಅವರನ್ನು ಗೌರವಿಸಲಿಲ್ಲ. ನೀನು ಅವರನ್ನು ಹಸಿದಿರುವಾಗಲೇ ಓಡಿಸಿದ ಕಾರಣ ನಿನಗೆ ಪಿತೃದೋಷದ ಶಾಪ ತಗುಲಿದೆ ಎಂದು ಹೇಳುತ್ತಾರೆ. ಇದನ್ನು ಕೇಳಿ ಶ್ರಾವಣಕುಮಾರನಿಗೆ ತನ್ನ ತಪ್ಪು ತಿಳಿಯಿತು. ಅವನು ದುಃಖದಿಂದ ಹೇಳುತ್ತಾನೆ, ಸ್ವಾಮಿ, ದಯವಿಟ್ಟು ನನ್ನನ್ನು ಕ್ಷಮಿಸಿ. ಹಸು, ನಾಯಿ ಮತ್ತು ಕಾಗೆಯ ರೂಪದಲ್ಲಿ ನನ್ನ ಪೂರ್ವಜರೇ ಬಂದಿದ್ದರು ಎಂದು ನನಗೆ ಗೊತ್ತಿರಲಿಲ್ಲ. ನನ್ನಿಂದ ದೊಡ್ಡ ತಪ್ಪು ಆಗಿದೆ. ಸ್ವಾಮಿ, ದಯವಿಟ್ಟು ನನಗೆ ಈ ದೊಡ್ಡ ಪಾಪದಿಂದ ಹೊರಬರಲು ಒಂದು ದಾರಿ ಹೇಳಿ. ಇದರಿಂದ ನಾನು ನನ್ನ ಪೂರ್ವಜರನ್ನು ಸಂತೋಷಪಡಿಸಿ ಅವರ ಆಶೀರ್ವಾದವನ್ನು ಮತ್ತೆ ಪಡೆಯಬಹುದು ಎಂದು ಕೇಳುತ್ತಾನೆ. ಆಗ ಮಹರ್ಷಿ ಅಗಸ್ತ್ಯರು ಪ್ರೀತಿಯಿಂದ ಹೇಳುತ್ತಾರೆ, ಮಗು, ಮುಂದಿನ Pitru Paksha ದಲ್ಲಿ ನಿನ್ನ ಪೂರ್ವಜರು ಮತ್ತೆ ಬರುತ್ತಾರೆ. ಈ ಬಾರಿ ಅವರನ್ನು ಪ್ರೀತಿಯಿಂದ ಗೌರವಿಸು, ಅವರಿಗೆ ತೃಪ್ತಿಯಾಗಲಿ. ಆಗ ಮಾತ್ರ ನೀನು ಪಿತೃದೋಷದಿಂದ ಮುಕ್ತನಾಗುತ್ತೀಯ ಎಂದು ಹೇಳುತ್ತಾರೆ. ಶ್ರಾವಣಕುಮಾರನು ಮಹರ್ಷಿ ಅಗಸ್ತ್ಯರ ಮಾತುಗಳನ್ನು ಗಮನವಿಟ್ಟು ಕೇಳಿದನು. ನಂತರ ಅವರಿಗೆ ನಮಸ್ಕರಿಸಿ ತನ್ನ ಮನೆಗೆ ಹಿಂದಿರುಗಿದನು. ಅವರಿಬ್ಬರು ಮುಂದಿನ Pitru Paksha ಕ್ಕಾಗಿ ಕಾತುರದಿಂದ ಕಾಯುತ್ತಿದ್ದರು. ಆ ಸಮಯ ಬಂದಾಗ ಇಬ್ಬರು ಸಂಪೂರ್ಣ Shraddha ಯಿಂದ ತಯಾರಿ ಮಾಡಿದರು. ಈ ಬಾರಿ ನಾಯಿ, ಹಸು ಮತ್ತು ಕಾಗೆಗಳು ಅವರ ಮನೆ ಅಂಗಳಕ್ಕೆ ಬಂದಾಗ ಶ್ರವಣಕುಮಾರನು ಮತ್ತು ರೇವತಿ ಪ್ರೀತಿಯಿಂದ ಅವರಿಗೆ ಊಟ ಹಾಕಿದರು ಮತ್ತು ಗೌರವದಿಂದ ಸತ್ಕರಿಸಿದರು. ನಾಯಿ, ಹಸು ಮತ್ತು ಕಾಗೆಗಳು ಆಹಾರವನ್ನು ಸ್ವೀಕರಿಸಿದವು ಮತ್ತು ಸಂತೋಷಗೊಂಡು ತಮ್ಮ ನಿಜ ರೂಪದಲ್ಲಿ ಪ್ರಕಟಗೊಂಡವು. ಅವರ ತಂದೆ ವಸಿಷ್ಠ, ತಾಯಿ ಸುಕನ್ಯಾ ಮತ್ತು ಅಜ್ಜ ದೇವೇಂದ್ರ ಅವರ ಮುಂದೆ ಬಂದು, ಮಗು, ಈ ಬಾರಿ ನೀನು ನಮ್ಮನ್ನು ಗೌರವಿಸಿದ್ದೀಯ. ಈಗ ನಿನ್ನ ಎಲ್ಲ ಕಷ್ಟಗಳು ಕೊನೆಗೊಳ್ಳುತ್ತವೆ. ಪಿತೃದೋಷ ದೂರವಾಗಿದೆ ಮತ್ತು ನಿನ್ನ ಜೀವನದಲ್ಲಿ ಸುಖ ಮತ್ತು ಸಮೃದ್ಧಿ ಮತ್ತೆ ಬರುತ್ತದೆ ಎಂದು ಹೇಳುತ್ತಾರೆ. ಅವರ ಪೂರ್ವಜರ ಆಶೀರ್ವಾದದಿಂದ ಶ್ರಾವಣಕುಮಾರ ಮತ್ತು ರೇವತಿಯ ಜೀವನ ಮತ್ತೆ ಸುಖಮಯವಾಯಿತು. ಅವರ ರೋಗಗಳು ದೂರವಾದವು, ಅವರ ಸಂಪತ್ತು ಮತ್ತೆ ಬರಲಾರಂಭಿಸಿತು ಮತ್ತು ಅವರ ಕುಟುಂಬದಲ್ಲಿ ಸಂತೋಷ ಮರಳಿ ಬಂದಿತು. ಈ ಕಥೆಯನ್ನು ಮುಗಿಸಿ ಭಗವಾನ್ ಶ್ರೀಕೃಷ್ಣನು ಕೊನೆಯಲ್ಲಿ ಗರುಡನಿಗೆ ಹೀಗೆ ಹೇಳುತ್ತಾರೆ, ಗರುಡ, ಈ ರೀತಿ Pitru Paksha ದಲ್ಲಿ ಪೂರ್ವಜರು ವಿವಿಧ ರೂಪಗಳಲ್ಲಿ ನಮ್ಮ ಮನೆಗೆ ಬರುತ್ತಾರೆ. ನಾವು ಅವರನ್ನು ಗೌರವಿಸಬೇಕು, ಅವರನ್ನು ತೃಪ್ತಿಪಡಿಸಬೇಕು. ಆಗ ಮಾತ್ರ ಅವರು ನಮಗೆ ಆಶೀರ್ವಾದ ನೀಡಿ ನಮ್ಮ ಸಮಸ್ಯೆಗಳನ್ನು ಪರಿಹರಿಸಬಹುದು. ಪೂರ್ವಜರನ್ನು ಗೌರವಿಸದೇ ಇರುವುದರಿಂದ ಪಿತೃದೋಷವನ್ನು ಎದುರಿಸಬೇಕಾಗುತ್ತದೆ. ಅದು ಜೀವನದಲ್ಲಿ ಅನೇಕ ಕಷ್ಟಗಳನ್ನು ತರುತ್ತದೆ ಎಂದು ಹೇಳುತ್ತಾರೆ. ಆಗ ಗರುಡನು ಶ್ರೀಕೃಷ್ಣನ ಈ ಉಪದೇಶವನ್ನು ಆಳವಾಗಿ ಅರ್ಥ ಮಾಡಿಕೊಂಡನು. ವೀಕ್ಷಕರೇ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ಜೈ ಶ್ರೀಕೃಷ್ಣ ಅಥವಾ ಜೈ ಮಹಾವಿಷ್ಣು ಎಂದು ಬರೆಯಿರಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಂ ನಮಃ ಶಿವಾಯ.